ದೆಹಲಿಯ ಕೆಂಪುಕೋಟೆಯಲ್ಲಿ ನಡೆಯಲಿರುವ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗಿಯಾಗಲು ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಕುಡಿಯನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಾರದಾ ಯಶಸ್ವಿ ಸ್ವಸಹಾಯ ಗುಂಪಿನ ಸದಸ್ಯೆ ಟಿ. ಜಯಸುಧಾ ಅವರಿಗೆ ಆಹ್ವಾನ ನೀಡಲಾಗಿದೆ. ಸಮೃದ್ಧಿ ಸಂಜೀವಿನಿ ಮಹಿಳಾ ಒಕ್ಕೂಟದ ಸಹಾಯ ಪಡೆದು ಟಿ. ಜಯಸುಧಾ ಸ್ವಂತ ಉದ್ಯೋಗ ಆರಂಭಿಸಿದ್ದು, ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳುವುದರ ಜೊತೆಗೆ ಇತರರಿಗೂ ಉದ್ಯೋಗಾವಕಾಶ ನೀಡಿದ್ದಾರೆ.
ಆ ಸ್ವಾವಲಂಬನೆ ಕಾರ್ಯಕ್ರಮದಲ್ಲಿ ನನಗೆ ಹತ್ತು ಲಕ್ಷ
ದೂರದರ್ಶನದೊಂದಿಗೆ ಟಿ. ಜಯಸುಧಾ, ಪಂಚಾಯಿತಿ ಸಮೃದ್ಧಿ ಸಂಜೀವಿನಿ ಮಹಿಳಾ ಒಕ್ಕೂಟ NRLM ಯೋಜನೆಯಡಿ ಹತ್ತು ಲಕ್ಷ ಸಾಲ ಪಡೆದು ಸಿರಿಧಾನ್ಯಗಳ ಆಹಾರ ಉತ್ಪನ್ನ ಘಟಕ ಆರಂಭಿಸಿದ್ದು, ಇಲ್ಲಿ ತಯಾರಾಗುವ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಇದೆ ಎಂದು ಹೇಳಿದರು.
ನನಗೆ ಯೂನಿಫಾರ್ಮ್ ಮಿಷಿನಲ್ಲಿ ಉದ್ದಿಮೆ ಅಭಿವೃದ್ಧಿ ಪ್ರಯುಕ್ತ ನನಗೆ ಸ್ವಾತಂತ್ರ್ಯ ದಿನಾಚರಣೆಗೆ ಡೆಲ್ಲಿಗೆ ಆಹ್ವಾನ ಬಂದಿದೆ.
G K V K
ಸಂಘದ ಸದಸ್ಯೆ ಮಂಜುಳಾ, NRLM ಯೋಜನೆಯಡಿ ಮಹಿಳೆಯರು ಸ್ವಾವಲಂಬಿ ಜೀವನ ಕಲ್ಪಿಸಿಕೊಳ್ಳಲು ತರಬೇತಿ ನೀಡಲಾಗುತ್ತಿದ್ದು ಸಹಕಾರಿಯಾಗಿದೆ ಎಂದು ಹೇಳಿದರು.
ಎಲ್ಲ ಹೇಗೆ ಮಾಡ್ಕೊಳ್ಬೇಕು, ಅದನ್ನ ಹೇಗೆ ಅಭಿವೃದ್ಧಿ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತುಂಬಾ ತರಬೇತಿಗಳನ್ನ ಕೊಟ್ಟಿದ್ದಾರೆ. ಇದೆಲ್ಲ ಕೂಡ ನಮಗೆ N R L M ಸಂಜೀವಿನಿ ಯೋಜನೆ ಅಡಿಯಲ್ಲಿ ಸಿಕ್ಕಿರುವಂತದ್ದು.
ಒಳ್ಳೊಳ್ಳೆ ಉಂಡೆಗಳು
ಸ್ಥಳೀಯರಾದ ರವಿಕುಮಾರ್, ಜಯಸುಧಾ ಅವರು ದೆಹಲಿಯಲ್ಲಿ ನಡೆಯುವ ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗವಹಿಸಲು ಆಯ್ಕೆಯಾಗಿರುವುದು ಸಂತಸದ ವಿಚಾರ ಎಂದು ಹೇಳಿದರು.
ರಿಸಲ್ಟ್ ಸಿಗ್ತಿದೆ. ಹಾಗೂ ನಮ್ಮ ಹೆಣ್ಮಕ್ಳು ಇಲ್ಲಿ ಇಲ್ಲಿಂದ ಡಿಲ್ಲಿವರೆಗೂ ಒಳ್ಳೆ ಹೆಸರು ಮಾಡಿ ಒಳ್ಳೆ ಗುಣಮಟ್ಟದಾಗ ನಮ್ಗೆ ಬೆಲೆ ತಂದು ಕೊಟ್ಟು ಇದು ಮಾಡ್ತಿದ್ದಾರೆ.
ಮತ್ತು ಬೇರೆ ಬೇರೆ ತರಬೇತಿ ನಮಗೆ
NRLM ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕ ಅಕ್ಬರ್, NRLM ಯೋಜನೆಯಡಿ ಹನ್ನೆರಡು ಸಾವಿರ ಸ್ವಸಹಾಯ ಸಂಘಗಳ ಒಂದು ಲಕ್ಷದ ಹದಿನಾರು ಸಾವಿರ ಮಹಿಳೆಯರಿಗೆ ಸ್ವಾವಲಂಬಿ ಬದುಕಿನ ತರಬೇತಿ ನೀಡಲಾಗಿದೆ ಎಂದು ತಿಳಿಸಿದರು.
ಕೊಟ್ಟು ಕಸ ಸಂಗ್ರಹಣೆ ಮಾಡೋದು, ವಿಂಗಡಣೆ ಮಾಡೋದು, ಮತ್ತು ಅದನ್ನಲ್ಲಿ ಅದನ್ನು ತಗೊಂಡು ಹೋಗ್ಬಿಟ್ಟು ಒಂದು ಕಡೆ ಡಂಪ್ ಮಾಡಿ ಇದನ್ನೆಲ್ಲ ಸಂಪೂರ್ಣವಾಗಿ ಎಲ್ಲ ಮಹಿಳೆಯರನ್ನು ನೋಡ್ತಾ ಇದ್ದಾರೆ.
ಸ್ವಸಹಾಯ ಗುಂಪಿನ ಸದಸ್ಯರಾದ ಶ್ರೀಮತಿ
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ doctor Praveen B Bagewadi, T Jayasudha Sanjeevini ಯೋಜನೆಯ ಅನುಕೂಲ ಪಡೆದು ಯಶಸ್ಸು ಸಾಧಿಸಿದ್ದಾರೆ. ಅವರನ್ನು ಗುರುತಿಸಿ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಕಲ್ಪಿಸಿರುವುದು ಹೆಮ್ಮೆಯ ವಿಚಾರವಾಗಿದೆ ಎಂದು ಹೇಳಿದರು.
ಈ ಸಮಾರಂಭವನ್ನು ವೀಕ್ಷಣೆ ಮಾಡಲು ಡೆಲ್ಲಿಗೆ ಅವರ ಅವರಿಗೆ ಆಹ್ವಾನ ಬಂದಿರ್ತದೆ. ಇದು ನಮ್ಮ ಜಿಲ್ಲೆಗೆ ಹೆಮ್ಮೆಯ ವಿಷಯವಾಗಿದೆ.